ಹಾಯ್ ಫ್ರೆಂಡ್ಸ್, ಇದು Masth Magaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ಭಾರತ ಪಾಕ್ ಗಡಿಯಲ್ಲಿ ಉದ್ವಿಗ್ನತೆ ಹೆಚ್ಚಾಗ್ತಿರೋ ಹೊತ್ತಲ್ಲೇ ಪಾಕ್ನ ಕುತಂತ್ರದ ಬಗ್ಗೆ ಸ್ಫೋಟಕ ಮಾಹಿತಿ ಸಿಗ್ತಾ ಇದೆ. ಗಡಿಯಲ್ಲಿ ಪಾಕಿಸ್ತಾನಕ್ಕೆ ಯುದ್ಧೋತ್ಸಾಹ ಬಂದಿರೋದು ಕಾಣಿಸ್ತಾ ಇದೆ, ಕೈ ಕಡಿತಾ ಇದೆ ಅವರಿಗೆ. ಅಕ್ರಮವಾಗಿ ಸೀಕ್ರೆಟ್ ಬಂಕರ್ ನಿರ್ಮಿಸಿದೆ. ಇದನ್ನ ಭಾರತದ ಅಧಿಕಾರಿಗಳು ಬಹಿರಂಗಗೊಳಿಸಿದ್ದಾರೆ. ಇದೇನು ಕಾಶ್ಮೀರ ಭಾಗದಲ್ಲಿ ಅಲ್ಲ, ರಾಜಸ್ಥಾನದ ಬಾರ್ಮರ್ ಬಳಿಯ ಗದ್ರಾ ಅನ್ನೋ ಪ್ರದೇಶದ ಬಳಿ ಕೂಡ ಪಾಕ್ ಈ ಬಂಕರ್ ನಿರ್ಮಿಸ್ತಾ ಇದೆ. ಗಮನಿಸಬೇಕಾದ ಸಂಗತಿ ಅಂದರೆ ಈ ಭಾಗದಲ್ಲಿ ಅಂತಾರಾಷ್ಟ್ರೀಯ ಗಡಿ ಇದೆ ಭಾರತ ಪಾಕ್ ನಡುವೆ. ಕೆಲವೊಂದಷ್ಟು ರೂಲ್ಸ್ ಇದೆ. 137 ಮೀಟರ್ ಒಳಗೆ ಬಂಕರ್ ಸೇರಿದಂತೆ ಎರಡೂ ಕಡೆಯವರು ಯಾವುದೇ ಸ್ಟ್ರಕ್ಚರ್ಸನ್ನು ಅಲ್ಲಿ ನಿರ್ಮಾಣ ಮಾಡೋ ಹಾಗಿಲ್ಲ. ಯಾಕಂದರೆ ಈ ಪ್ರದೇಶವನ್ನು ನೋ ಮ್ಯಾನ್ ಲ್ಯಾಂಡ್ ಅಂತ ಕರೆಯಲಾಗುತ್ತೆ, ಬಫರ್ ಝೋನ್ ಥರ ಇದು. ಆದರೆ ಪಾಕ್ ಒಳಗೊಳಗೆ ಈ ಕೃತ್ಯ ಮಾಡಿರೋದನ್ನು ನಮ್ಮ ಗಡಿ ಭದ್ರತಾ ಪಡೆಯವರು ಪತ್ತೆ ಹಚ್ಚಿದ್ದಾರೆ. ಇದಕ್ಕೆ ವಿರೋಧವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಮೊನ್ನೆ ಉಭಯ ದೇಶಗಳ ಸೇನಾಪಡೆಗಳು ಸೆಕ್ಟರ್ ಕಮಾಂಡರ್ ಮಟ್ಟದ ಮೀಟಿಂಗ್ ನಡೆಸಿದಾಗ ಭಾರತ ಪಾಕಿಸ್ತಾನಕ್ಕೆ ಇದ್ರ ಬಗ್ಗೆ ಏನ್ರಿ ಮಾಡ್ತಿದ್ದೀರಾ ಅಂತ ಕೇಳಿತ್ತು. ಈ ಸಂದರ್ಭದಲ್ಲಿ ಪಾಕ್, ಇದು ಬಂಕರ್ ಅಲ್ಲ ರೀ, ನಾವು ನಮ್ಮ ಸೈನಿಕರಿಗಾಗಿ ಮೇಕ್ ಶಿಫ್ಟ್ ಟಾಯ್ಲೆಟ್, ಅಲ್ಲಿ ಹೋಗಿ ಬರೋಕ್ಕೆ ಟಾಯ್ಲೆಟ್ ಮಾಡಿದ್ದೀವಿ ಅಂತ ಹೇಳಿತ್ತು. ಆದರೆ ಭಾರತ ಇದನ್ನು ರಿಜೆಕ್ಟ್ ಮಾಡಿದೆ. ಇದೆಲ್ಲ ಸುಳ್ಳು, ಈಗ ನಿರ್ಮಿಸಿರೋ ಬಂಕರನ್ನು ಕೂಡಲೇ ನೀವು ನಾಶ ಮಾಡಿ, ಇಲ್ಲ ಅಂದರೆ ಇದರ ಮುಂದೆ ನಾವು ಒಂದು ಬಂಕರ್ ನಿರ್ಮಿಸ್ತೀವಿ, ಎಸ್ಕಲೇಟ್ ಆಗ್ತಾ ಹೋಗುತ್ತೆ ನೋಡಿ ಇದು ಅಂತ ಭಾರತ ಪಾಕಿಸ್ತಾನಕ್ಕೆ ಎಚ್ಚರಿಕೆ ಕೊಟ್ಟಿದೆ. ಇನ್ನು BSF ಕೊಟ್ಟಿರೋ ಮಾಹಿತಿ ಪ್ರಕಾರ ಕಳೆದ ವಾರವಷ್ಟೇ ಪಾಕ್ ಈ ಬಂಕರ್ ನಿರ್ಮಿಸಿದೆ. ಗಮನಿಸಬೇಕಾಗಿರೋ ಅಂಶ ಅಂದರೆ ಲಾಸ್ಟ್ ವೀಕ್ ಕಾಶ್ಮೀರ ಭಾಗದಲ್ಲಿ ಸಂಪೂರ್ಣ ಉದ್ವಿಗ್ನತೆ ಇತ್ತು. ಪಾಕ್ ಸೇನೆ ಭಾರತದ ಯೋಧರ ಮೇಲೆ ಅವರವರಾಗೆ ರೊಚ್ಚಿಗೆದ್ಕೊಂಡು ಗುಂಡಿನ ದಾಳಿ ನಡೆಸಿದ್ರು. ಇದಕ್ಕೆ ಭಾರತ ಕೂಡ ತಿರುಗೇಟು ಕೊಟ್ಟಿತ್ತು. ಜೊತೆಗೆ ಆ ಕಡೆಯಿಂದ ಪಾಕಿಸ್ತಾನದವರು ಉಗ್ರರನ್ನ ಕೂಡ ನುಸುಳಿಸ್ತಾ ಇದ್ರು. ಹಾಗಾಗಿ ಎಲ್ಲರ ಗಮನ ಕಾಶ್ಮೀರದ ಕಡೆ ಇತ್ತು. ಈ ಹೊತ್ತಲ್ಲಿ ಪಾಕಿಸ್ತಾನ ಈ ಭಾಗದಲ್ಲಿ ಬಂಕರನ್ನ ನಿರ್ಮಾಣ ಮಾಡಿಕೊಂಡಿದೆ ಅಂತ ನಮ್ಮ ಅಧಿಕಾರಿಗಳು ಬಹಿರಂಗಗೊಳಿಸಿದ್ದಾರೆ, ಈಗ ಪತ್ತೆ ಹಚ್ಚಿದ್ದಾರೆ. ನಮ್ಮ ಗಮನಕ್ಕಿರಲಿ, ಸಾಮಾನ್ಯವಾಗಿ ಈ ರೀತಿ ಫಾರ್ವರ್ಡ್ ಏರಿಯಾಗಳಲ್ಲಿ ಬಂಕರ್ ಇತ್ಯಾದಿಗಳನ್ನ ಮಾಡೋದು ಒಂದು ಸಂಘರ್ಷಕ್ಕೆ ಒಂದು ಶತ್ರು ರಾಷ್ಟ್ರ ತಯಾರಾಗ್ತಿದ್ದಾಗ ಮಾತ್ರ. ಹಾಗಾಗಿ ರಾಜಸ್ಥಾನದ ಬಾರ್ಡರ್ನಲ್ಲೂ ಕೂಡ ಇಷ್ಟು ದಿವಸ ಅಲ್ಲಿ ಸ್ವಲ್ಪ ಶಾಂತಿ ಇತ್ತು. ಆ ಭಾಗದಲ್ಲೂ ಕೂಡ ಪಾಕಿಸ್ತಾನ ಕಾಲು ಕೆರ್ಕೊಂಡು ಬರ್ತಾ ಇರೋದು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಇಲ್ಲಿ ಸೀರಿಯಸ್ ಆಗಿ ತಗೋಬೇಕಾಗಿರೋ ವಿಚಾರ. ಮತ್ತೊಂದು ಕಡೆ ಭಾರತದ ವಿರುದ್ಧ ಚಾಂಪಿಯನ್ಸ್ ಟ್ರೋಫಿ ಮ್ಯಾಚ್ನಲ್ಲಿ ಪಾಕಿಸ್ತಾನ ಕ್ರಿಕೆಟ್ ಟೀಮ್ ಸೋತಿರೋದಕ್ಕೆ ಪಾಕ್ ಅಭಿಮಾನಿಗಳು ಅವ್ರ ಟೀಮ್ ಮೇಲೆ ತೀವ್ರ ಆಕ್ರೋಶ ಹೊರಹಾಕಿದ್ದಾರೆ. ಕೆಲವರಂತೂ ಅದೆಂಥ ಟೀಮ್ ರೀ ಇದು ಅಂತ ಪ್ರಶ್ನೆ ಮಾಡಿದ್ದಾರೆ. ಪಾಕ್ ಟೀಮ್ ಸ್ಟ್ರಾಂಗ್ ಇಲ್ಲ, ಅಲ್ಲಿ ಸರಿಯಾಗಿ ಆಟ ಆಡೋಕ್ಕೆ ಬರಲ್ಲ ಪ್ಲೇಯರ್ಸ್ಗೆ, ಅವ್ರ ಪಂದ್ಯ ಗೆಲ್ಲೋಕೆ ಎಫರ್ಟ್ ಏನು ಜಾಸ್ತಿ ಹಾಕಲ್ಲ ಅಂತ ನಮಗೆ ಗೊತ್ತಿತ್ತು. ಹೀಗಾಗಿ ನಾವು ಈ ಮ್ಯಾಚಲ್ಲಿ ಮುಂಚೆಯಿಂದನೂ ಭಾರತಕ್ಕೇ ಸಪೋರ್ಟ್ ಮಾಡ್ತಾ ಇದ್ವಿ ಅಂತ ಪಾಕಿಸ್ತಾನದವರು ಅವ್ರದೇ ಟೀಮ್ನ ಕಾಲೆಳೆದಿದ್ದಾರೆ.
ಅಷ್ಟೇ ಅಲ್ಲ, ಕೆಲವರು ಇಸ್ಲಾಮಾಬಾದ್ನಲ್ಲಿ ವಿರಾಟ್ ಕೊಹ್ಲಿ ಸೆಂಚುರಿಯನ್ನ ಸೆಲೆಬ್ರೇಟ್ ಕೂಡ ಮಾಡಿದ್ದಾರೆ ಇಸ್ಲಾಮಾಬಾದ್ನಲ್ಲಿ. ಎಸ್, ಇದೆಲ್ಲ ಮಾಡಿರೋದು ಪಾಕಿಸ್ತಾನದ ಫ್ಯಾನ್ಸ್. ಇನ್ನು ಪಾಕ್ನ ಮಾಜಿ ಕ್ರಿಕೆಟರ್ ಶೋಯಬ್ ಅಖ್ತರ್ ಕೂಡ ಒಳ್ಳೆ ಟೀಮ್ ಸೆಲೆಕ್ಟ್ ಮಾಡ್ರಿ, ಹೊಸ ಟ್ಯಾಲೆಂಟೆಡ್ ಪ್ಲೇಯರ್ಗಳಿಗೆ ಅವಕಾಶ ಕೊಡಿ, ಇದು ಏನಿದು ಶಕ್ತಿನೆಲ್ಲ ಈ ಟೀಮ್ನಲ್ಲಿ ಎಂದಿದ್ದಾರೆ. 2026 T20 world ಕಪ್ಗೆ ಈಗಿನಿಂದಲೇ ತಯಾರಿ ಮಾಡ್ಕೊಳ್ರಿ ಅಂತ ಪಾಕ್ ತಂಡದ ಆಯ್ಕೆ ಸಮಿತಿಗೆ ಕೇಳಿಕೊಂಡಿದ್ದಾರೆ. ಮತ್ತೊಬ್ಬ ಮಾಜಿ ಕ್ರಿಕೆಟರ್ ವಾಸಿಂ ಅಕ್ರಮ್ ಕೂಡ ಮೊಹಮ್ಮದ್ ರಿಜ್ವಾನ್ ಕ್ಯಾಪ್ಟನ್ಸಿಯನ್ನ ಟೀಕೆ ಮಾಡಿದ್ದಾರೆ. ಭಾರತ 242 ರನ್ ಚೇಸ್ ಮಾಡುವಾಗ ಪಾಕ್ ಆಟಗಾರರ ಬಾಡಿ ಲ್ಯಾಂಗ್ವೇಜ್ ಹೇಗಿತ್ತು ಅಂತ ನೋಡಿ ಅಂತ ಅಸಮಾಧಾನ ಹೊರಹಾಕಿದ್ದಾರೆ. ಅಂದರೆ ಪಾಕ್ ಭಾರತಕ್ಕೆ ಟಾರ್ಗೆಟ್ ರೀಚ್ ಆಗೋಕೆ ಸುಲಭವಾಗಿ ಬಿಟ್ಕೊಡ್ತು, ಏನೋ ಒಂದು ಅಗ್ರೆಸಿವ್ ಆಗಿ ಕೌಂಟರ್ ಮಾಡಲೇ ಇಲ್ಲ, ಟಫ್ ಕಾಂಪಿಟೇಷನ್ನೇ ಕೊಡಲಿಲ್ಲ ಅಂತ ಅಕ್ರಮ್ ಆಕ್ರೋಶ ಹೊರಹಾಕಿದ್ದಾರೆ. ಅತ್ತ ಶಾಹೀನ್ ಶಾ ಅಫ್ರಿದಿ ವಿರುದ್ಧವೂ ಬಹಳ ಟೀಕೆ ವ್ಯಕ್ತ ಆಗಿದೆ. ಅಫ್ರಿದಿ ವಿರಾಟ್ ಕೊಹ್ಲಿ ಅವರ ಸೆಂಚುರಿಯನ್ನು ತಡೆಯೋಕೆ ಕೊನೆ ಕೊನೆಗೆ ವೈಡ್ ಬಾಲ್ ಹಾಕ್ತಾ ಇದ್ರು ಅಂತೆಲ್ಲ ಟೀಕೆ ಮಾಡಲಾಗಿದೆ. ಪಾಕಿಸ್ತಾನದವರೇ ಮಾಡಿದ್ದಾರೆ. ಜೊತೆಗೆ ಅಫ್ರಿದಿ ಒಬ್ಬ ಲೂಸರ್ ಅಂತ ಹೇಳಿದ್ದಾರೆ. ಈ ನಡುವೆ ಪಂದ್ಯದಲ್ಲಿ ಭಾರತ ಮುನ್ನಡೆ ಸಾಧಿಸ್ತಾ ಇದ್ದ ಹಾಗೆ ಪಾಕ್ ಜೆರ್ಸಿ ತೊಟ್ಟಿದ್ದ ಅಭಿಮಾನಿಯವರು ಪಾಕ್ ಜೆರ್ಸಿ ಮೇಲೆ ಭಾರತದ ಜೆರ್ಸಿಯನ್ನು ಹಾಕೊಳ್ತಿರೋ ದೃಶ್ಯ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಏನೋ ಕರಾಚಿಯಲ್ಲಿ ಮತ್ತೊಂದು ಘಟನೆಯಾಗಿದೆ. ದೊಡ್ಡ ಕೆಫೆಯೊಂದರಲ್ಲಿ ಮ್ಯಾಚ್ ನೋಡೋಕೆ ಬಂದಿದ್ದ ಜನ ಪಾಕ್ ಸೋಲೋ ಥರ ಕಾಣ್ತಾ ಇದ್ದ ಹಾಗೆ ಬೇರೆ ಚಾನಲ್ ಹಾಕ್ರಿ ಬೇಡ ಇದು ಅಂತ ಹೇಳಿ ಪಾಕ್ ಭಾರತದ ವಿರುದ್ಧ ಸೋಲೋ ನೋಡೋಕ್ಕಾಗಲ್ಲ ಅಂತ ಕೆಫೆ ಓನರ್ಗೆ ಆವಾಜ್ ಹಾಕಿ ಚೇಂಜ್ ಮಾಡ್ಸೋಕೆ ಟ್ರೈ ಮಾಡಿದ್ದಾರೆ. ಏನೋ ಕಳೆದ ವರ್ಷ ಸೆಪ್ಟೆಂಬರ್ನಲ್ಲಿ ಹೆಜ್ಬುಲ್ಲಾ ನಾಯಕ ಹಸನ್ ನಸ್ರಲ್ಲಾನನ್ನ Israel ಏರ್ ಸ್ಟ್ರೈಕ್ ನಡೆಸಿ ಹೊಡೆದು ಹಾಕಿತ್ತು. ಇದೀಗ ನಸ್ರಲ್ಲಾ ಕಳೆಬರದ ಅಂತಿಮ ಸಂಸ್ಕಾರವನ್ನು ಇವಾಗ ನಡೆಸಲಾಗಿದೆ. ಅಂತ್ಯಕ್ರಿಯೆಗೂ ಮೊದಲು ಲೆಬನಾನ್ನ ಬೀರೂತ್ನಲ್ಲಿರೋ ಸ್ಟೇಡಿಯಂನಲ್ಲಿ ಈತನಿಗೆ ಅಂತಿಮ ಗೌರವ ಸಲ್ಲಿಸೋ ಕಾರ್ಯಕ್ರಮವನ್ನು ಕೂಡ ನಡೆಸಿದ್ರು. ಸಾವಿರಾರು ಸಂಖ್ಯೆಯಲ್ಲಿ ಜನರು ಸೇರಿದರು. ಈ ವೇಳೆ ಇದ್ದಕ್ಕಿದ್ದಂತೆ Israel ಆ ಪ್ರದೇಶದ ಮೇಲೆನೆ ಫೈಟರ್ ಜೆಟ್ ಹಾರಿಸಿ ಹಿಜ್ಬುಲ್ಲಾಗಳಿಗೆ ಶಾಕ್ ಕೊಡ್ತು. ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗಿದೆ. ಇದರ ಬಗ್ಗೆ Israel ರಕ್ಷಣಾ ಸಚಿವ Israel ಕಾಟ್ಸ್ ರಿಯಾಕ್ಟ್ ಮಾಡಿದ್ದಾರೆ. ಹಸನ್ ನಸ್ರಲ್ಲಾ ಅಂತ್ಯಕ್ರಿಯೆ ವೇಳೆ ಆ ಪ್ರದೇಶದಲ್ಲಿ Israel ಫೈಟರ್ ಜೆಟ್ ಹಾರಾಟ ನಡೆಸಿವೆ. ಈ ಮೂಲಕ ಯಾರೆಲ್ಲ Israel ನಾಶ ಮಾಡಿ Israel ಮೇಲೆ ದಾಳಿ ಮಾಡೋಕೆ ಪ್ರಯತ್ನ ಪಡ್ತಾರೋ ಅಂಥವರಿಗೆ ನಾವು ಏನು ಗತಿ ಕಾಣಿಸ್ತೀವಿ ಅನ್ನೋದರ ಒಂದು ಜಲಕನ್ನು ತೋರಿಸಿದ್ದೀವಿ ಅಷ್ಟೇ, ನಮ್ಮ ಧೈರ್ಯ ತೋರಿಸಿದ್ದೀವಿ ಅಂತ ಹೇಳಿದ್ದಾರೆ. ಈ ವಿಡಿಯೋಗೆ ಹಿಜ್ಬುಲ್ಲಾ ಬೆಂಬಲಿಗರಿಂದ ತೀವ್ರ ಖಂಡನೆ ವ್ಯಕ್ತ ಆಗಿದೆ. ಇನ್ನು ಕದನ ವಿರಾಮ ಆದ ಬೆನ್ನಲ್ಲೇ ಕಳೆದ 15 ತಿಂಗಳಲ್ಲಿ ಇದೇ ಫಸ್ಟ್ ಟೈಮ್ ಗಾಜಾದಲ್ಲಿ ಶಾಲೆಯೊಂದು ರೀಓಪನ್ ಆಗಿದೆ. ಮೊದಲ ದಿನವೇ 300ಕ್ಕೂ ಅಧಿಕ ಮಕ್ಕಳು ಶಾಲೆಗೆ ಹೋಗಿದ್ರು ಕಲಿಯೋಕೆ ಅಂತ ವರದಿಯಾಗಿದೆ. ಅಮೆರಿಕದ ವಿಮಾನಕ್ಕೆ ಸ್ಫೋಟಕದ ಬೆದರಿಕೆ ಬಂದು ಕೊನೆಗೆ ಅದನ್ನ ಫಿಲ್ಮಿ ಸ್ಟೈಲ್ನಲ್ಲಿ ರಕ್ಷಿಸಲಾಗಿದೆ. ಅಮೆರಿಕನ್ ಏರ್ಲೈನ್ಸ್ನ ಬೋಯಿಂಗ್ 787 ಡ್ರೀಮ್ ಲೈನರ್ ವಿಮಾನ ನ್ಯೂಯಾರ್ಕ್ನ ಜಾನ್ ಎಫ್ ಕೆನಡಿ ಇಂಟರ್ನ್ಯಾಷನಲ್ ಏರ್ಪೋರ್ಟ್ನಿಂದ ಹಾರಾಟವನ್ನು ಶುರು ಮಾಡಿತ್ತು. ದಿಲ್ಲಿ ಕಡೆಗೆ ಹಾರಾಟ ಬೆಳೆಸಿತ್ತು. ಈ ವಿಮಾನ ಕ್ಯಾಸ್ಪಿಯನ್ ಸಮುದ್ರ ದಾಟಿ ದಿಲ್ಲಿ ಕಡೆಗೆ ಸಾಗ್ತಿರುವಾಗ ಅದಕ್ಕೆ ದಿಢೀರಂತ ಸ್ಫೋಟದ ಬೆದರಿಕೆ ಬಂದಿದೆ. ಈ ವೇಳೆ ಆತಂಕ ಶುರುವಾಯಿತು. ಇಟಲಿ ಕಡೆಗೆ ಅದನ್ನು ಡೈವರ್ಟ್ ಮಾಡಲಾಯಿತು. ವಿಚಾರ ಎಲ್ಲಿ ತನಕ ಹೋಗಿದೆ ಅಂದರೆ, ಇಟಲಿ ವಾಯುಪಡೆಯ 2 ಫೈಟರ್ ಜೆಟ್ಗಳು ಇದನ್ನು ಆಕಾಶದಲ್ಲಿ ಒಂದು ರೀತಿ ಎಸ್ಕಾರ್ಟ್ ಮಾಡಿವೆ. ಪಕ್ಕದಲ್ಲಿ ಆ ಕಡೆ ಈ ಕಡೆ ಹಾರಿ ಸೇಫಾಗಿ ಕರ್ಕೊಂಬಂದು ಇಟಲಿಯ ರೋಮ್ನಲ್ಲಿರೋ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಆಗುವಂತೆ ಮಾಡಿವೆ. ಫೈಟರ್ ಜೆಟ್ಗಳು ಪ್ಯಾಸೆಂಜರ್ ವಿಮಾನದ ಹಿಂದೆ ಬೆಂಗಾವಲಾಗಿ ಹೋಗ್ತಿರೋ ರೋಚಕ ವಿಡಿಯೋವನ್ನು ಇಟಲಿಯ ವಾಯುಪಡೆ ಶೇರ್ ಮಾಡಿದೆ.
ಇದರ ಪರಿಶೀಲನೆ ನಡೆಸಿದ ನಂತರ ಇದೊಂದು ಫೇಕ್ ಸ್ಫೋಟದ ಬೆದರಿಕೆ ಅಂತ ಗೊತ್ತಾಗಿದೆ. ಈ ಘಟನೆ ಬಗ್ಗೆ ರಿಯಾಕ್ಟ್ ಮಾಡಿರೋ ಅಮೆರಿಕನ್ ಏರ್ಲೈನ್ಸ್, ಭದ್ರತಾ ದೃಷ್ಟಿಯಿಂದ ವಿಮಾನವನ್ನು ರೋಮ್ ಏರ್ಪೋರ್ಟ್ನಲ್ಲಿ ಲ್ಯಾಂಡ್ ಮಾಡಿ ನಾವು ಚೆಕ್ ಮಾಡಿದ್ವಿ. ಪೊಲೀಸ್ ಅಧಿಕಾರಿಗಳು ವಿಮಾನವನ್ನು ಕಂಪ್ಲೀಟ್ ಆಗಿ ಪರಿಶೀಲಿಸಿ ಯಾವುದೇ ಅಪಾಯ ಇಲ್ಲ ಅಂತ ಹೇಳಿ ಕನ್ಫರ್ಮ್ ಮಾಡಿದ ಮೇಲೆ ವಿಮಾನ ಅಲ್ಲಿಂದ ಟೇಕ್ ಆಫ್ ಆಗಿದೆ. ಸೇಫ್ಟಿ ಮತ್ತು ಭದ್ರತೆ ನಮ್ಮ ಮೊದಲ ಆದ್ಯತೆ. ಈ ಘಟನೆಗೆ ನಾವು ಪ್ರಯಾಣಿಕರಲ್ಲಿ ವಿಷಾದ ವ್ಯಕ್ತಪಡಿಸ್ತೀವಿ, ಕ್ಷಮೆ ಯಾಚಿಸ್ತೀವಿ ಅಂತ ಹೇಳಿದೆ. ಇನ್ನು ಜರ್ಮನಿಯಲ್ಲಿ ನಡೆದ ಸಾರ್ವತ್ರಿಕ ಚುನಾವಣೆಯಲ್ಲಿ ಅಲ್ಲಿನ ಬಲಪಂಥೀಯ ಮೈತ್ರಿಕೂಟ CDU CSU ಗೆದ್ದು ಬೀಗಿದೆ. 630 ಕ್ಷೇತ್ರಗಳಲ್ಲಿ 208 ಸೀಟ್ ಪಡೆದಿದೆ. ಮಹಾಯುದ್ಧ ನಂತರ ಇದೇ ಮೊದಲ ಬಾರಿಗೆ ಜರ್ಮನಿಯಲ್ಲಿ ಬಲಪಂಥೀಯ ಪಕ್ಷದ ಪರ ಜನರು ಒಲವನ್ನು ತೋರಿಸಿದ್ದಾರೆ. ಇದೀಗ CDU ನಾಯಕ ಫ್ರೆಡ್ರಿಕ್ ಮರ್ಜ್ ಮುಂದಿನ ಜರ್ಮನ್ ಚಾನ್ಸಲರ್ ಆಗೋ ಸಾಧ್ಯತೆ ಜಾಸ್ತಿ ಇದೆ. ತಮ್ಮ ಗೆಲುವಿನ ಬಗ್ಗೆ ಮಾತನಾಡಿರೋ ಫ್ರೆಡ್ರಿಕ್ ಮರ್ಜ್ ಆರಂಭದಲ್ಲೇ ಅಮೆರಿಕಾಗೆ ದೊಡ್ಡ ಶಾಕ್ ಕೊಟ್ಟಿದ್ದಾರೆ. ಅಮೆರಿಕದಿಂದ ಯುರೋಪ್ಗೆ ನಿಜವಾದ ಸ್ವಾತಂತ್ರ್ಯ ದೊರಕಿಸಿಕೊಡ್ತೀನಿ ಅಂತ ಪ್ರತಿಜ್ಞೆ ಮಾಡಿದ್ದಾರೆ. ಏನೋ ಆಲ್ಟರ್ನೇಟಿವ್ಸ್ ಫಾರ್ ಜರ್ಮನಿ AfD 152 seat ಗೆದ್ದು ಎರಡನೇ ಸ್ಥಾನದಲ್ಲಿದೆ. ಆದರೆ ಸದ್ಯ ಜರ್ಮನ್ ಚಾನ್ಸಲರ್ ಆಗಿರೋ ಒಲಾಫ್ ಶೋಲ್ಸ್ರ SPD ಪಕ್ಷ ಕಳಪೆ ಪ್ರದರ್ಶನ, ಬರೀ 120 ಸೀಟ್ ಗಳಿಸಿದೆ. ಕಳೆದ ಬಾರಿ ಚುನಾವಣೆಗೆ ಹೋಲಿಸಿದರೆ 9.3%ನಷ್ಟು ವೋಟ್ ಶೇರ್ ಕಿತ್ಕೊಂಡು ಹೋಗಿದೆ ಅವರದು. ಅಂದ ಹಾಗೆ ಜರ್ಮನಿಯಲ್ಲಿ 630 ಸ್ಥಾನಗಳಿದ್ದು ಅದರಲ್ಲಿ 316 ಸೀಟ್ ಗೆದ್ದರೆ ಸಿಂಪಲ್ ಮೆಜಾರಿಟಿ ಪಡೆದು ಅಧಿಕಾರ ಹಿಡಿಬೋದು. ಇದೀಗ CDU CSU ಮೈತ್ರಿಕೂಟ 208 ಸೀಟ್ ಗೆದ್ದಿದೆ. ಬಹುಮತ ಪಡೆಯೋಕೆ ಇನ್ನೊಂದು ಪಕ್ಷದೊಂದಿಗೆ ಮೈತ್ರಿ ಮಾಡಿಕೊಂಡ್ರೆ ಅವ್ರ ಸರ್ಕಾರ ಮಾಡ್ಬೋದು. ಇದಕ್ಕೆ ಸಂಬಂಧಪಟ್ಟಂತೆ ಆಲ್ರೆಡಿ ಮಾತುಕತೆಗಳು ಕೂಡ ಜೋರಾಗಿ ನಡೀತಾ ಇವೆ. ಇನ್ನು ಈ ಬಾರಿ ಚುನಾವಣೆಯ ಹೈಲೈಟ್ ಏನು ಅಂದರೆ 83.5% ವೋಟರ್ ಟರ್ನ್ಔಟ್ ಆಗಿದೆ. 1990ರ ನಂತರ ಇದೇ ಮೊದಲ ಬಾರಿಗೆ ಜರ್ಮನಿಯಲ್ಲಿ ಎಷ್ಟು ಪ್ರಮಾಣದಲ್ಲಿ ವೋಟಿಂಗ್ ಜನ ಮುಂದೆ ಬಂದ್ ಮಾಡಿದ್ದಾರೆ. ಇತ್ತ ಜರ್ಮನಿಯಲ್ಲಿ ಗೆದ್ದಿರೋ ಮರ್ಜ್ಗೆ Donald Trump ವಿಶ್ ಮಾಡಿದ್ದಾರೆ. ಅಮೆರಿಕದಂತೆ ಜರ್ಮನಿ ಜನರು ಕೂಡ ಕಾಮನ್ ಸೆನ್ಸ್ ಇಲ್ಲದ ಅಜೆಂಡಾಗಳಿಂದ ಬೇಸತ್ತು ಈ ರೀತಿ ಚೇಂಜ್ಗೆ ವೋಟ್ ಮಾಡಿದ್ದಾರೆ. ಅಲ್ಲಿನ ಇಂಧನ ಮತ್ತು ವಲಸೆ ನೀತಿಗಳಿಂದ ಸುಸ್ತಾಗಿ ಹೋಗಿದ್ರು ಅವರು ಅಂತ ಹೇಳಿದ್ದಾರೆ. ಆದರೆ ಅಮೆರಿಕದಿಂದ ಸ್ವಾತಂತ್ರ್ಯ ಕೊಡಿಸ್ತೀನಿ ಅನ್ನೋ ಮರ್ಜ್ ಅವರ ಹೇಳಿಕೆಗೆ ಟ್ರಂಪ್ ಇದುವರೆಗೂ ಯಾವುದೇ ರಿಯಾಕ್ಷನ್ ಕೊಟ್ಟಿಲ್ಲ. ಭಾರತದೊಂದಿಗಿನ ಸಂಬಂಧ ಕಳ್ಕೊಂಡು ಪಾಕಿಸ್ತಾನಕ್ಕೆ ಹತ್ತಿರವಾಗ್ತಿರೋ ಬಾಂಗ್ಲಾ ಇದೀಗ ಪಾಕ್ನೊಂದಿಗೆ ವ್ಯಾಪಾರವನ್ನು ಕೂಡ ಶುರು ಮಾಡಿದೆ. ಪಾಕಿಸ್ತಾನದ ಕಾಸಿಂ ಬಂದರಿನಿಂದ ಸುಮಾರು 25,000 ಟನ್ ಅಕ್ಕಿ ಬಾಂಗ್ಲಾಗೆ ತಲುಪಿದೆ. ಇದೇ ವರ್ಷದ ಫೆಬ್ರವರಿ ತಿಂಗಳ ಪ್ರಾರಂಭದಲ್ಲಿ ಪಾಕಿಸ್ತಾನ ಬಾಂಗ್ಲಾ ಒಪ್ಪಂದ ಮಾಡಿಕೊಂಡಿದ್ವು. ಈ ಒಪ್ಪಂದದಂತೆ ಸುಮಾರು 50,000 ಟನ್ ಅಕ್ಕಿಯನ್ನ ಬಾಂಗ್ಲಾ ಪಾಕಿಸ್ತಾನದಿಂದ ಖರೀದಿ ಮಾಡಲಿದೆ. ಅದರಂತೆ ಮೊದಲನೇ ಹಂತದಲ್ಲಿ 25,000 ಟನ್ ಅಕ್ಕಿ ಬಾಂಗ್ಲಾಗೆ ತಲುಪಿದೆ. ಎರಡನೇ ಹಂತದ ಅಕ್ಕಿ ರಫ್ತು ಮಾರ್ಚ್ ಆರಂಭದಲ್ಲಿ ನಡೆಯುತ್ತೆ ಅಂತ ಪಾಕ್ ಮಾಹಿತಿ ನೀಡಿದೆ. ಬಾಂಗ್ಲಾದ ಮಧ್ಯಂತರ ಸರ್ಕಾರದ ಮುಖ್ಯಸ್ಥ ಮಹಮ್ಮದ್ ಯೂನಸ್ ಟೆಕ್ ದಿಗ್ಗಜ ಇಲಾನ್ ಮಸ್ಕ್ಗೆ ಬಾಂಗ್ಲಾಗೆ ಬನ್ನಿ ಅಂತ ಆಹ್ವಾನ ಕೊಟ್ಟಿದ್ದಾರೆ. ಬಾಂಗ್ಲಾಗೆ ಬಂದು ನಿಮ್ಮ ಸ್ಟಾರ್ಲಿಂಕ್ ಇಂಟರ್ನೆಟ್ ಸರ್ವಿಸನ್ನು ನೀವು ಇಲ್ಲಿ ಲಾಂಚ್ ಮಾಡಿ ಮುಂದಿನ 3 ತಿಂಗಳ ಒಳಗಡೆ ಸ್ಟಾರ್ಲಿಂಕ್ ಇಂಟರ್ನೆಟ್ ಸೇವೆಯನ್ನು ಸ್ಟಾರ್ಟ್ ಮಾಡಿಬಿಡಿ ನೀವು ಅಂತ ಓಪನ್ ಲೆಟರ್ ಬರೆದಿದ್ದಾರೆ. ಈ ಸ್ಟಾರ್ಲಿಂಕ್ ಸೇವೆ ಬಾಂಗ್ಲಾದ ಯುವಕರಿಗೆ, ಗ್ರಾಮೀಣ ಭಾಗದ ಜನರಿಗೆ ಹೆಲ್ಪ್ ಮಾಡುತ್ತೆ ಅಂತ ಯೂನಸ್ ಹೇಳಿದ್ದಾರೆ. ಇದಕ್ಕೆ ಮಸ್ಕ್ ಇದುವರೆಗೂ ಯಾವುದೇ ರಿಪ್ಲೈ ಕೊಟ್ಟಿಲ್ಲ. Chief of the army staff Upendra Dwivedi February 24ರಿಂದ 27ನೇ ತಾರೀಕಿನ ತನಕ 4 ದಿನ ಫ್ರಾನ್ಸ್ಗೆ ಹೋಗ್ತಾ ಇದ್ದಾರೆ. ಈ ವೇಳೆ ಭಾರತ ಫ್ರಾನ್ಸ್ ನಡುವಿನ ಮಿಲಿಟರಿ ಸಹಕಾರವನ್ನು ಇನ್ನಷ್ಟು ಡೀಪ್ ಮಾಡೋದು, ಎರಡು ರಾಷ್ಟ್ರಗಳ ನಡುವೆ ಸೇನಾ ಪಾಲುದಾರಿಕೆಯನ್ನು ಹೆಚ್ಚಿಸೋದು ಮುಖ್ಯ ಅಜೆಂಡಾ ಆಗಿರುತ್ತೆ. ಹೀಗಂತ ಭಾರತೀಯ ಸೇನೆ ಖುದ್ದು ಮಾಹಿತಿಯನ್ನು ಕೊಟ್ಟಿದೆ. ವಿಶ್ವಸಂಸ್ಥೆಯ ಪೀಸ್ ಕೀಪಿಂಗ್ ಫೋರ್ಸ್ನ ಮುಖ್ಯಸ್ಥ ಜಾನ್ ಪಿಯರ್ ಲೆಖ್ವಾ ಭಾರತವನ್ನ ಹಾಡಿ ಹೊಗಳಿದ್ದಾರೆ. ಭಾರತ ವಿಶ್ವಸಂಸ್ಥೆಯ ಪೀಸ್ ಕೀಪಿಂಗ್ ಫೋರ್ಸ್ಗೆ ದೊಡ್ಡ ಕೊಡುಗೆಯನ್ನು ಕೊಡ್ತಾನೆ ಬರ್ತಾ ಇದೆ. ಪೀಸ್ ಕೀಪಿಂಗ್ನಲ್ಲಿ ಭಾರತೀಯ ಮಹಿಳೆಯರ ಪ್ರಾತಿನಿಧ್ಯ ಜಾಸ್ತಿ ಇದೆ. ಇದರಿಂದ ಉತ್ತಮ ಫಲಿತಾಂಶ ಬರ್ತಾ ಇದೆ. ಹಿಂಸಾಚಾರ ಕಮ್ಮಿ ಮಾಡಿ ಶಾಂತಿ ನೆಲೆಸುವಲ್ಲಿ ಅವರೆಲ್ಲ ಕೊಡುಗೆ ಕೊಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಚೀನಾ ದುಡ್ಡಲ್ಲಿ ಪಾಕ್ನ ಬಲೂಚಿಸ್ತಾನದಲ್ಲಿ ನಿರ್ಮಾಣವಾಗಿರೋ ದೊಡ್ಡ ಪೋರ್ಟ್ ಗ್ವಾದರ್ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಕುರಿತು ಶಾಕಿಂಗ್ ಮಾಹಿತಿ ಸಿಗ್ತಾ ಇದೆ. ಈ ಏರ್ಪೋರ್ಟ್ನಲ್ಲಿ ಯಾವುದೇ ಫ್ಲೈಟ್ಗಳೇ ಬರ್ತಾ ಇಲ್ಲ. ಪ್ಯಾಸೆಂಜರ್ಗಳು ಕೂಡ ಏರ್ಪೋರ್ಟ್ ಹತ್ರ ಸುಳಿತಾನೇ ಇಲ್ಲ. ಇದೊಂಥರ ಭೂತ ಬಂಗ್ಲೆ ಥರ, ಪಾಳು ಬಿದ್ದಿರೋ ಪ್ರದೇಶ ಥರ ಕಾಣಿಸ್ತಾ ಇದೆ ಅಂತ ಮಾಧ್ಯಮಗಳು ರಿಪೋರ್ಟ್ ಮಾಡ್ತಿವೆ. ಇದನ್ನು ಈ ವರ್ಷದ ಜನವರಿ 20ನೇ ತಾರೀಕು ಓಪನ್ ಮಾಡಲಾಗಿತ್ತು. ಸುಮಾರು 4300 ಎಕರೆ ಜಾಗದಲ್ಲಿ ಸುಮಾರು 1900 ಕೋಟಿ ರೂಪಾಯಿ ಖರ್ಚಲ್ಲಿ ಇದನ್ನು ನಿರ್ಮಾಣ ಮಾಡಲಾಗಿದೆ. ವರ್ಷಕ್ಕೆ 4 ಲಕ್ಷ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತೆ ಅಂತ ಪಾಕ್ ಹೇಳಿತ್ತು. ನರಪಿಳ್ಳೆನೂ ಬರ್ತಾ ಇಲ್ಲ. ಪಾಕ್ ಪ್ಲಾನ್ ಟುಸ್ಸಾಗಿದೆ. ಜನ ಆ ಕಡೆ ತಿರುಗ್ತಾನೆ ಇಲ್ಲ. ಬಲೂಚ್ ಸ್ವತಂತ್ರ ಹೋರಾಟಗಾರರು ಬಿಡ್ತಾ ಇಲ್ಲ, ದಾಳಿಗಳನ್ನು ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಭಯದ ವಾತಾವರಣ ಅಲ್ಲಿದೆ. ಏನೋ ಭಾರತ ವಿಶ್ವದ ಮೂರನೇ ಅತಿ ಹೆಚ್ಚು ವಾಯು ಮಾಲಿನ್ಯವನ್ನು ಹೊಂದಿರೋ ರಾಷ್ಟ್ರ ಅಂತ AQI.in report ಮಾಡಿದೆ. ಈ ವರದಿಯ ಪ್ರಕಾರ ವಿಶ್ವದಲ್ಲಿ ಸುಮಾರು 145 ನಗರಗಳು ಅತಿ ಕಲುಷಿತ ನಗರಗಳಾಗಿವೆ. ಈ ಪೈಕಿ ಬರೋಬ್ಬರಿ 125 ಸಿಟೀಸ್ ಭಾರತದಲ್ಲೇ ಇವೆ ಅಂತ ರಿಪೋರ್ಟ್ ಹೇಳಿದೆ. ಇದರಲ್ಲಿ ದೇಶದ ರಾಜಧಾನಿ ದಿಲ್ಲಿ ವಿಶ್ವದಲ್ಲೇ ಅತ್ಯಂತ ಕಲುಷಿತ ರಾಜಧಾನಿ ಅನ್ನೋ ಅಪಖ್ಯಾತಿಗೆ ಪಾತ್ರವಾಗಿದೆ. ದಿಲ್ಲಿಯಲ್ಲಿರೋ ಜನ ವರ್ಷಕ್ಕೆ ಸುಮಾರು 800 ಹೊಗೆಬತ್ತಿಯನ್ನು ಸೇದುವಷ್ಟು ಪ್ರಮಾಣದಲ್ಲಿ ಅಷ್ಟು ಎಫೆಕ್ಟ್ ಆಗ್ತಾದೆ ಹೆಲ್ತ್ ಮೇಲೆ, ಅಷ್ಟು ಕಲುಷಿತವಾಗಿದೆ ದಿಲ್ಲಿಯ ಗಾಳಿ ಅಂತ ರಿಪೋರ್ಟ್ ಹೇಳಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.